ರೇಷ್ಮಾ ಬೆಂಕಿ ಉಗುಳೋ ಕೋಪದೊಂದಿಗೆ ಅರ್ಜುನ್ ಮನೆಯ ಹೊಸ್ತಲು ತುಳಿದಿದ್ಲು. ಹರ್ಷ ಮತ್ತು ಹೀರಾ ಆಫೀಸ್ನಿಂದ ಮನೆಗೆ ಬರೋ ಅಷ್ಟರಲ್ಲಿ ಅಲ್ಲಿ ದೊಡ್ಡ ರಂಪಾಟವೇ ನಡೀತಿತ್ತು. ಅರ್ಜುನ್, ನನ್ನ ಮಗನನ್ನು ನೀನು ಬುಟ್ಟಿಗೆ ಹಾಕೊಂಡಿದ್ದು ಸಾಲದು ಅಂತ ಈಗ ಚರಿತಾಳ ಜೀವನವನ್ನು ಹಾಳು ಮಾಡಿದ್ಯಾ? ಎಲ್ಲಿ ಆ ತ್ರಿಲೋಕ್? ಅವನಿಗೆ ಚರಿತಾಳ ಮೇಲೆ ಈ ರೀತಿ ದೌರ್ಜನ್ಯ ಮಾಡೋದಕ್ಕೆ ಧೈರ್ಯ ಕೊಟ್ಟವ್ರು ಯಾರು ಅಂತ ರೇಷ್ಮಾ ಮನೆ ಹಜಾರದಲ್ಲಿ ನಿಂತು ಕಿರ್ಚ್ತಾ ಇದ್ಲು. ಅರ್ಜುನನ ಮನೆಯಲ್ಲಿ ವಾತಾವರಣ ಸ್ಫೋಟಕವಾಗಿತ್ತು. ರೇಷ್ಮಾ ಯಾವುದಕ್ಕೂ ಮಣಿತಿರಲಿಲ್ಲ. ಅರ್ಜುನ್ ಮತ್ತು ಅನ್ವಿಕಾ ಎಷ್ಟೇ ಸಮಾಧಾನ ಪಡಿಸಿದ್ರು ಅವಳದನ್ನು ನಾಟಕ ಅಂತ ಜರೀತಿದ್ಲು. ನೋಡಿ ಅರ್ಜುನ್, ನನ್ನ ಮಗ ಇಲ್ಲಿ ನಿಮ್ಮ ಜೊತೆ ಇರೋದು ನನಗೆ ಇಷ್ಟ ಇಲ್ಲ. ಅವನು ನನ್ನ ಜೊತೆ ಮುಂಬೈಗೆ ಬರಲೇಬೇಕು. ಈ ಹೀರಾಳನ್ನು ಅವನು ಮದುವೆ ಆಗೋದಕ್ಕೆ ನಾನು ಸತ್ರೂ ಒಪ್ಪಲ್ಲ ಅಂತ ರೇಷ್ಮಾ ಕಿರ್ಚಿದ್ಲು. ಆಗ ಹರ್ಷ ಶಾಂತವಾಗಿ ಅವಳ ಮುಂದೆ ಬಂದು ನಿಂತ. ಅವನ ಕಣ್ಣುಗಳಲ್ಲಿ ಒಂದು ವಿಚಿತ್ರವಾದ ನಿರ್ಧಾರವಿತ್ತು. ಅಮ್ಮ, ನಿನಗೆ ನನ್ನ ಸಂತೋಷ ಮುಖ್ಯವಾ ಅಥವಾ ನಿನ್ನ ಹಠ ಮುಖ್ಯವಾ ಅಂತ ಕೇಳ್ದ. ನನಗೆ ನಮ್ಮ ಕುಟುಂಬದ ಗೌರವ ಮುಖ್ಯ ಹರ್ಷ ಅಂದ್ಲು ರೇಷ್ಮಾ. ಹಾಗಾದರೆ ಕೇಳು, ಹಿರಿಯರು ಹೇಳ್ದಂತೆ ನಾನು ಇಷ್ಟು ದಿನ ತಾಳ್ಮೆಯಿಂದ ಕಾದೆ, ಆದರೆ ನಿನಗೆ ನನ್ನ ಪ್ರೀತಿಗಿಂತ ನಿನ್ನ ಅಹಂಕಾರವೇ ದೊಡ್ಡದಾಯಿತು. ಈಗ ನಾನು ನಿನಗೆ ಎರಡು ದಾರಿ ಕೊಡ್ತಿದ್ದೀನಿ. ಒಂದು, ನನ್ನ ಪ್ರೀತಿಯನ್ನು ಒಪ್ಕೊಂಡು ನಮ್ಮೆಲ್ಲರ ಜೊತೆ ಸಂತೋಷವಾಗಿರೋದು, ಇಲ್ಲವೇ ಅಂತ ಹರ್ಷ ಅಲ್ಲಿಯೇ ಇದ್ದ ಒಂದು ಹರಿತವಾದ ಕತ್ತಿಯನ್ನು ಕೈಗೆತ್ಕೊಂಡ. ಎಲ್ಲರೂ ಗಾಬರಿಯಿಂದ ಕಿರ್ಚಿದ್ರು. ಹೀರಾ ಹರ್ಷ ಬೇಡ ಅಂತ ಓಡ್ ಬಂದ್ಲು. ಆದರೆ ಹರ್ಷ ಅವಳನ್ನ ತಡೆದು ರೇಷ್ಮಾಗೆ ಹೇಳ್ದ, ನೀನು ನನ್ನನ್ನು ಹೀರಾಳಿಂದ ದೂರ ಮಾಡಿದ್ರೆ ಆ ಕ್ಷಣವೇ ನಾನು ಈ ಭೂಮಿಯಿಂದ ದೂರ ಆಗ್ತೀನಿ. ನಾನಿಲ್ಲದ ಮೇಲೆ ನಿನಗೆ ಈ ಗೌರವ, ಈ ಆಸ್ತಿ ಯಾವುದೂ ಬೇಕಿಲ್ಲ ಅಲ್ವಾ? ಈಗೋ ನೋಡು ಅಂತ ತನ್ನ ಕೈ ಮೇಲೆ ಗಾಯ ಮಾಡಿಕೊಳ್ಳಲು ಮುಂದಾದ. ರೇಷ್ಮಾಳ ಹೃದಯ ಕರಗಿದ ಕ್ಷಣ ರೇಷ್ಮಾ ಹರ್ಷ ಬೇಡ ಅಂತ ಜೋರಾಗಿ ಕಿರ್ಚುತ್ತಾ ಅವನ ಕೈಯನ್ನು ಹಿಡ್ಕೊಂಡ್ಲು. ಅವಳ ಕೈಗಳು ನಡಕ್ತಿದ್ವು. ಹರ್ಷನ್ ಕಣ್ಣಲ್ಲಿದ್ದ ಆ ಸಾವು ಬದುಕಿನ ನಿರ್ಧಾರ ಅವಳನ್ನು ನಡಗಿಸ್ಬಿಡ್ತು. ನಿನಗೆ ಹುಚ್ಚ ಹರ್ಷ, ಒಬ್ಬ ಹುಡುಗಿಗಾಗಿ ನಿನ್ನ ಜೀವ ತಗೋತೀಯಾ ಅಂತ ಅಳ್ತಾ ಕೇಳಿದ್ಲು. ಹರ್ಷ ಕೂಡ ಕಣ್ಣೀರು ತುಂಬಿಕೊಂಡು ಹೇಳ್ದ, ಅಮ್ಮ, ಇವಳು ಬರೀ ಹುಡುಗಿಯಲ್ಲ, ನನ್ನ ಎಂಟು ವರ್ಷದ ಕಾಯುವಿಕೆ. ನಾನು ನಿನ್ನ ಎಷ್ಟು ಪ್ರೀತಿಸ್ತೀನಿಯೋ ಅವಳನ್ನು ಅಷ್ಟೇ ಗೌರವಿಸ್ತೀನಿ. ನೀವಂದ್ಕೊಂಡಂತೆ ಇವರು ಕೆಟ್ಟವರಲ್ಲ ಅಮ್ಮ. ನೀನು ಇಲ್ಲಿಗೆ ಬಂದಾಗಿನಿಂದ ಇವರು ನಿನ್ನನ್ನು ಎಷ್ಟೊಂದು ಗೌರವದಿಂದ ನೋಡ್ಕೊಂಡಿದ್ದಾರೆ ಅಂತ ಒಮ್ಮೆ ಯೋಚಿಸು ಅಮ್ಮ. ಆಗ ರೇಷ್ಮಾ ಸುತ್ತಲೂ ನೋಡಿದ್ಲು. ತಾನು ಅಷ್ಟೊತ್ತು ಅವಮಾನ ಮಾಡಿದ್ರೂ ಅರ್ಜುನ್ ಮತ್ತು ಅನ್ವಿಕಾ ಅವಳಿಗೆ ತಿನ್ನೋದಕ್ಕೆ ಆಹಾರ, ಕುಡಿಯಲು ನೀರು ತಂದುಕೊಟ್ಟು ಅವಳ ಪ್ರತಿಯೊಂದು ಮಾತನ್ನು ಸಹಿಸ್ಕೊಂಡಿದ್ರು. ಹೀರಾ ಅವಳ ಕಾಲ ಬಳಿ ಕೂತು ಅಳತಿದ್ಲೇ ಹೊರತು ಒಂದು ಮಾತು ಎದುರು ಉತ್ತರವನ್ನು ಅವಳಿಗೆ ಕೊಟ್ಟಿರಲಿಲ್ಲ. ಅನ್ವಿಕಾ ಮೆಲ್ಲನೆ ರೇಷ್ಮಾಳ ಹೆಗಲ ಮೇಲೆ ಕೈ ಇಟ್ಟು, ರೇಷ್ಮಾ, ನಾವು ಯಾರೂ ನಿನ್ನ ಶತ್ರುಗಳಲ್ಲ. ಹರ್ಷ ನಿನಗೆ ಎಷ್ಟು ಮಗನೋ ನನಗೂ ಅಷ್ಟೇ ಮಗ ಅವನು. ಅವನು ಸಾಯೋ ಮಾತಾಡ್ತಿದ್ರೆ ನನ್ನ ಹೃದಯವು ಒಡೆದು ಹೋಗ್ತಾ ಇದೆ. ದಯವಿಟ್ಟು ಮಕ್ಕಳನ್ನು ಹರಸು ಅಂದ್ಲು. ರೇಷ್ಮಾ ಹರ್ಷನ ಕೈಯಲ್ಲಿದ್ದ ಕತ್ತಿಯನ್ನು ಕಿತ್ತು ಎಸೆದು ಅವನನ್ನು ಬಿಗಿಯಾಗಿ ಅಪ್ಕೊಂಡ್ಳು. ಅವಳ ಕಣ್ಣೀರು ಹರ್ಷನ ಶರ್ಟನ್ನು ನೆನೆಸ್ತಿತ್ತು. ನನ್ನ ಕ್ಷಮಿಸ್ಬಿಡು ಹರ್ಷ, ನಾನು ನನ್ನ ಮಗನನ್ನು ಕಳೆದುಕೊಳ್ಳೋ ಭಯದಲ್ಲಿ ಅಂಧಳಾಗಿದ್ದೆ. ಅರ್ಜುನ್, ಅನ್ವಿಕಾ, ನನ್ನ ಕ್ಷಮಿಸ್ಬಿಡಿ, ನಿಮ್ಮ ಸಂಸ್ಕಾರದ ಮುಂದೆ ನನ್ನ ಹಠ ಸೋತು ಹೋಯಿತು ಅಂದ್ಲು. ಅರ್ಜುನನ ಮುಖದಲ್ಲಿ ಒಂದು ತೃಪ್ತಿಯ ನಗು ಮೂಡ್ತು. ಅವರು ಹರ್ಷ ಮತ್ತು ಹೀರಾಳ್ ಕೈಗಳನ್ನು ಒಂದುಗೂಡಿಸಿ ರೇಷ್ಮಾಳ್ ಕೈಲಿ ಕೊಟ್ಟರು. ರೇಷ್ಮಾ ಆ ಇಬ್ಬರನ್ನ ಹರಸಿದ್ಲು. ಆ ಕ್ಷಣ ಇಡೀ ಮನೆಯಲ್ಲಿದ್ದ ಕತ್ತಲೆ ದೂರವಾಗಿ ಬೆಳಕು ಮೂಡಿದಂತಾಯಿತು. ಕೆಲವು ದಿನಗಳ ನಂತರ ಮನೆಯಲ್ಲಿ ಮದುವೆಯ ಸಂಭ್ರಮ ಶುರುವಾಯಿತು. ಸೂರ್ಯ ಇಷ್ಟರಲ್ಲೇ ತನ್ನ ಶ್ರಮದಿಂದ ಒಂದು ಚಿಕ್ಕ ಉದ್ಯಮವನ್ನು ಸ್ಥಾಪಿಸಿ ಯಶಸ್ವಿಯಾಗಿದ್ದ. ಅವನು ಅರ್ಜುನನ ಹತ್ರ ಬಂದು, ಸರ್, ಈಗ ನಾನು ಖುಷಿಯನ್ನು ಮದುವೆಯಾಗೋದಕ್ಕೆ ಅರ್ಹನಾ ಅಂತ ಕೇಳ್ದ. ಅರ್ಜುನ್ ಸೂರ್ಯನನ್ನು ಅಪ್ಕೊಂಡು, ನೀನು ಮೊದಲೇ ಅರ್ಹನಾಗಿದ್ದೆ ಸೂರ್ಯ, ಆದರೆ ನೀನು ನಿನ್ನ ಕಾಲ ಮೇಲೆ ನಿಲ್ಲೋ ಆ ಛಲ ನನಗೆ ಬೇಕಿತ್ತು. ಈಗ ನೀನು ನಮ್ಮನೆಗೆ ಅಳಿಯನಲ್ಲ, ಮಗನಾಗಿ ಬಾ ಅಂದರು. ಬಹಳ ತಿಂಗಳ ನಂತರ ಅಂದು ಮದುವೆಯ ದಿನ. ಬಣ್ಣ ಬಣ್ಣದ ದೀಪಗಳಿಂದ ಮನೆ ಕೊಂಗೊಳಿಸ್ತಿತ್ತು. ಹರ್ಷ ಮತ್ತು ಹೀರಾ ಒಂದು ಜೋಡಿಯಾಗಿ ನಿಂತರೆ, ಸೂರ್ಯ ಮತ್ತು ಖುಷಿ ಇನ್ನೊಂದು ಜೋಡಿಯಾಗಿ ಹಸೆಮಣೆಯ ಮೇಲೆ ಕೂತರು. ರೇಷ್ಮಾ ಈಗ ಬದಲಾಗಿದ್ಲು. ಅವಳು ಹೀರಾಳನ್ನ ಮಗಳಂತೆ ನೋಡ್ಕೊಳ್ತಾ ಇದ್ಲು. ಅರ್ಜುನ್ ಮತ್ತು ಅನ್ವಿಕಾ ಮದುವೆಯ ಶಾಸ್ತ್ರಗಳ ನಡುವೆಯೇ ತಮ್ಮ ಷಷ್ಠಿಪೂರ್ತಿ ಪೂಜೆಯನ್ನು ನೆರವೇರಿಸಿದ್ರು. ಖುಷಿ ಸೂರ್ಯನ ಕಿವಿಯಲ್ಲಿ ಮೆಲ್ಲನೆ ಹೇಳಿದ್ಲು, ಸೂರ್ಯ, ನನ್ನ ಮಾಡೆಲಿಂಗ್ ಲೋಕಕ್ಕಿಂತ ಈ ಸಂಸ್ಕಾರವೇ ನನಗೆ ಹೆಚ್ಚು ಸುಂದರವಾಗಿ ಕಾಣ್ತಿದೆ. ಅಮ್ಮಂತರ ಇಡೀ ಮನೆಯನ್ನು ಪ್ರೀತಿಯಿಂದ ಸಂಭಾಳಿಸೋದು ಹೇಗೆ ಅಂತ ಈಗ ನನಗೂ ಕೂಡ ಅರ್ಥ ಆಗ್ತಾ ಇದೆ. ಸೂರ್ಯ ನಗ್ತಾ, ನಾವು ಪ್ರೀತಿಸಿದವ್ರ ಜೊತೆ ಇದ್ದರೆ ಇಡೀ ಜಗತ್ತೇ ಸುಂದರವಾಗಿ ಕಾಣುತ್ತೆ ಖುಷಿ ಅಂದ. ಎಲ್ಲ ಪಾತ್ರಗಳು ಸುಖವಾಗಿ ಒಂದೇ ಕುಟುಂಬವಾಗಿ ಬಾಳತೊಡಗಿದವು. ಅರ್ಜುನ್ ಮತ್ತು ಅನ್ವಿಕಾ ತಮ್ಮ ಮಕ್ಕಳ ಸುಖವನ್ನು ಕಂಡು ನೆಮ್ಮದಿಯಿಂದ ಒಬ್ಬರನ್ನೊಬ್ಬರು ನೋಡ್ಕೊಂಡು ನಕ್ಕಿದ್ರು. ಇಲ್ಲಿಗೆ ಕತೆ ಮುಕ್ತಾಯವಾಗಿದೆ. ಈ ಕತೆಗೆ ಪ್ರೋತ್ಸಾಹ ನೀಡಿದಂಥ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಈ ಕತೆ ಅಂತ್ಯವಾಗಿರೋದ್ರಿಂದ ಮತ್ತೊಂದು ಅದ್ಭುತವಾದ ಕಥೆಯನ್ನು ಆರಂಭಿಸುತ್ತಿದ್ದೇನೆ. ಅದು ಕೂಡ ಇದಕ್ಕಿಂತ ತುಂಬ ಚೆನ್ನಾಗಿದೆ. ದಯಮಾಡಿ ಎಲ್ಲರೂ ಆ ಕಥೆಯನ್ನು ಕೂಡ ಓದೋದ್ರ ಮೂಲಕ ನಿಮ್ಮ ಪ್ರೋತ್ಸಾಹವನ್ನು ನೀಡಿ. Thank you so much for all your support.